ಎಲ್ಲರಿಗೂ ನಮಸ್ಕಾರ. Master of Astrology ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಈ ಸಂಚಿಕೆಯಲ್ಲಿ ಸಿಂಹರಾಶಿಯ ಪುಬ್ಬ ನಕ್ಷತ್ರ ಅಥವಾ ಪೂರ್ವ ಫಾಲ್ಗುಣಿ ನಕ್ಷತ್ರದ ಕೆಲವು ವಿಚಾರಗಳನ್ನು ತಿಳಿಯೋಣ. ಯಾರೆಲ್ಲ ಈ ಪುಬ್ಬ ನಕ್ಷತ್ರ ಅಥವಾ ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಜನಿಸಿರ್ತೀರೋ ಅವರಿಗೆಲ್ಲ ಶುಕ್ರ ದಶಾದಿಂದ ಜೀವನ ಶುರುವಾಗಿರುತ್ತದೆ. ಏನಕ್ಕೆ ಅಂತಂದರೆ ಪುಬ್ಬ ನಕ್ಷತ್ರದ ಅಧಿಪತಿ ಶುಕ್ರ ಗ್ರಹ. ಪುಬ್ಬ ನಕ್ಷತ್ರ ಅಂದ್ರೇನೆ ಶುಕ್ರ ಗ್ರಹ. ಜನ್ಮ ಸಮಯದಲ್ಲಿ ಈ ಚಂದ್ರಗ್ರಹ ಸ್ಥಿತನಾಗಿರುವಂತಹ ರಾಶಿ ಮತ್ತು ನಕ್ಷತ್ರವೇ ಆ ವ್ಯಕ್ತಿಯ ಜನ್ಮ ರಾಶಿ ಮತ್ತು ಜನ್ಮ ನಕ್ಷತ್ರವಾಗುತ್ತದೆ. ಈ ಪುಬ್ಬ ನಕ್ಷತ್ರವು ಇಪ್ಪತ್ತೇಳು ನಕ್ಷತ್ರಗಳ ಪೈಕಿ ಹನ್ನೊಂದನೇ ನಕ್ಷತ್ರವಾಗಿದೆ. ಈ ನಕ್ಷತ್ರದ ಅಧಿಪತಿ ಶಿವ. ಈ ನಕ್ಷತ್ರದ ಗ್ರಹಾಧಿಪತಿ ಶುಕ್ರ ಗ್ರಹ. ಈ ನಕ್ಷತ್ರ ಇರುವಂತಹ ರಾಶಿಯ ಅಧಿಪತಿ ಸೂರ್ಯಗ್ರಹ ಆಗಿರುವುದರಿಂದ ಈ ನಕ್ಷತ್ರದವರಿಗೆ ಈ ಎರಡೂ ಗ್ರಹಗಳ ಕಾರಕತ್ವಗಳು ಹೆಚ್ಚಾಗಿರುತ್ತವೆ. ಯಾರೆಲ್ಲ ಈ ಪೂರ್ವ ಫಾಲ್ಗುಣಿ ಅಥವಾ ಪುಬ್ಬ ನಕ್ಷತ್ರದಲ್ಲಿ ಜನಿಸಿರ್ತಾರೋ ಅವರಿಗೆಲ್ಲ ಜನ್ಮದಶ ಅನ್ನುವಂಥದ್ದು ಶುಕ್ರದಶಾದಿಂದಲೇ ಶುರುವಾಗಿರುತ್ತದೆ. ಇದು ಸಿಂಹರಾಶಿಯಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಶುರುವಾಗಿ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷದವರೆಗೆ ಪುಬ್ಬ ನಕ್ಷತ್ರವು ವ್ಯಾಪಿಸಿದೆ. ಮೊದಲನೇ ಪಾದ ಈ ಪೂರ್ವ ಫಾಲ್ಗುಣಿ ನಕ್ಷತ್ರ ಅಥವಾ ಪುಬ್ಬ ನಕ್ಷತ್ರದ ಮೊದಲನೇ ಪಾದವು ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ, ಅಂದರೆ ಸಿಂಹರಾಶಿಯಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಹದಿನಾರು ಡಿಗ್ರಿ ನಲವತ್ತು ನಿಮಿಷದವರೆಗೆ ಮೊದಲನೇ ಪಾದ. ಇನ್ನು ಎರಡನೇ ಪಾದವು ಸಿಂಹರಾಶಿಯಲ್ಲಿ ಹದಿನಾರು ಡಿಗ್ರಿ ನಲವತ್ತು ನಿಮಿಷದಿಂದ ಇಪ್ಪತ್ತು ಡಿಗ್ರಿಗಳವರೆಗೆ ಎರಡನೇ ಪಾದವಿರುತ್ತದೆ. ಇನ್ನು ಮೂರನೇ ಪಾದವು ಸಿಂಹರಾಶಿಯಲ್ಲಿ ಇಪ್ಪತ್ತು ಡಿಗ್ರಿಯಿಂದ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೆ ಪುಬ್ಬ ನಕ್ಷತ್ರ ಮೂರನೇ ಪಾದವಿರುತ್ತದೆ. ಇನ್ನು ನಾಲ್ಕನೇ ಪಾದವು ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಇಪ್ಪತ್ತಾರು ಡಿಗ್ರಿ ನಲವತ್ತು ಡಿಗ್ರಿಗಳವರೆಗೆ ಈ ನಕ್ಷತ್ರವು ಸಿಂಹರಾಶಿಯಲ್ಲಿ ವ್ಯಾಪಿಸಿದೆ. ಚಂದ್ರಗ್ರಹ ಯಾವ ಡಿಗ್ರಿನಲ್ಲಿ ಸ್ಥಿತನಾಗಿರ್ತಾನೋ ಅದರ ಮೇಲೆ ನಕ್ಷತ್ರದ ಪಾದ ಅನ್ನುವಂಥದ್ದು ನಿರ್ಧಾರವಾಗುತ್ತದೆ. ಈ ನಕ್ಷತ್ರ ಪಾದದಿಂದ ಜನ್ಮದಶಾದಲ್ಲಿನ ಉಳಿಕೆ ದಶಾವರ್ಷಗಳನ್ನು ಲೆಕ್ಕಾಚಾರ ಮಾಡಲಾಗುತ್ತದೆ. ಈ ಪುಬ್ಬ ನಕ್ಷತ್ರದವರು ಉತ್ಸಾಹಿಗಳು, ಇಂದ್ರಿಯ ಆನಂದವನ್ನು ಬಯಸುವಂಥವರು.
ಬಯಸದ್ದನ್ನು ಪಡೆಯಬೇಕೆನ್ನುವಂತಹ ಹಂಬಲ ಜಾಸ್ತಿ ಇರುತ್ತೆ. ಸಂತೋಷದಂತಹ ಅದ್ಭುತ ಭಾವನೆಗಳು ಮತ್ತು ಆಸೆಗಳ ಮೇಲೆ ಹೆಚ್ಚು ಅವಲಂಬಿತರಾಗಿರ್ತಾರೆ. ಈ ನಕ್ಷತ್ರವು ಸಿಂಹ ರಾಶಿಯಲ್ಲಿ ಬರುವುದರಿಂದ ಇವರು ಹೆಚ್ಚು ಧೈರ್ಯವಂತರು, ನಾಯಕತ್ವ ಗುಣದವರಾಗಿದ್ದು ಇವರಲ್ಲಿ ನಿರ್ದಾಕ್ಷಿಣ್ಯ ಸ್ವಭಾವ ತುಸು ಹೆಚ್ಚಾಗಿರುತ್ತದೆ. ಈ ನಕ್ಷತ್ರದವರು ವಿಶೇಷವಾಗಿ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಲು ಇಷ್ಟಪಡದೆ ಸ್ವತಂತ್ರವಾಗಿ ಕೆಲಸ ಮಾಡಲು ಇಷ್ಟಪಡುತ್ತಾರೆ. ಈ ನಕ್ಷತ್ರದವರಿಗೆ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಸುಮ್ಮನೆ ನೋಡುತ್ತಾ ನಿಲ್ಲುವುದು ಇವರಿಂದ ಸಾಧ್ಯವಾಗುವುದಿಲ್ಲ. ಇವರು ಜೀವನದಲ್ಲಿ ಹೆಚ್ಚು ಸಂತೋಷಭರಿತರಾಗಿರುತ್ತಾರೆ. ವಿಲಾಸಿ ಜೀವನವನ್ನು ನಡೆಸುವ ಅಭಿಲಾಷೆಯನ್ನು ಈ ನಕ್ಷತ್ರದವರು ಹೊಂದಿರುತ್ತಾರೆ. ಜೀವನದಲ್ಲಿ ಸರಳತೆ, ಕಲೆ, ಸಾಹಿತ್ಯ, ಸಂಗೀತದಲ್ಲಿ ವಿಶೇಷವಾಗಿರುವಂತಹ ಆಸಕ್ತಿ, ಇನ್ನೊಬ್ಬರ ಅಡಿಯಾಳಾಗಿರಲು ಇಷ್ಟಪಡದೇ ಇರುವಂಥದ್ದು, ಹೆಚ್ಚಿನ ಪ್ರಾಮಾಣಿಕತೆ, ಜಾಗರೂಕತೆ, ಆಕರ್ಷಕ ವ್ಯಕ್ತಿತ್ವವನ್ನು ಈ ನಕ್ಷತ್ರದವರು ಹೊಂದಿರುತ್ತಾರೆ. ವಿಶೇಷವಾಗಿ ಈ ಪುಬ್ಬ ನಕ್ಷತ್ರದಲ್ಲಿ ಜನಿಸಿದವರಿಗೆ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಈ ಒಂದು ಮಂಗಳ ಗ್ರಹದ ಕಾರಕತ್ವಗಳಾದ ಒಂದು ಕಿರಿಯ ಸಹೋದರ ಸಹೋದರಿಯರೊಂದಿಗೆ ವೈಮನಸ್ಸು ಉಂಟಾಗುವಂಥದ್ದು, ಒಡ ಹುಟ್ಟಿದವರಿಂದ ಕಡಿಮೆ ಬೆಂಬಲ, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸುವಂಥದ್ದು, ಅತಿರೇಕದ ಸ್ವಭಾವ, ಅತಿಯಾದ ಆತ್ಮವಿಶ್ವಾಸ ಮುಂತಾದ ಸಮಸ್ಯೆಗಳನ್ನು ಈ ನಕ್ಷತ್ರದವರು ಹೊಂದಿರುತ್ತಾರೆ. ಇದಕ್ಕೆ ಪರಿಹಾರವಾಗಿ ಈ ಪುಬ್ಬ ನಕ್ಷತ್ರದವರು ಮಂಗಳ ಗ್ರಹದ ಯಂತ್ರವನ್ನು ಧರಿಸುವುದು, ಕಿರಿಯ ಸಹೋದರ ಸಹೋದರಿಯರೊಂದಿಗೆ ಸಮಾಧಾನ ಚಿತ್ತದಿಂದ ವರ್ತಿಸುವಂಥದ್ದು, ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಅಥವಾ ನರಸಿಂಹಸ್ವಾಮಿಯ ಮಂತ್ರ ಪಠಣೆಯನ್ನು ಮಾಡುವುದರಿಂದ ಈ ಸಮಸ್ಯೆಗಳಿಂದ ಹೊರಬರಬಹುದಾಗಿದೆ. ಈ ಪುಬ್ಬ ನಕ್ಷತ್ರದ ಅಧಿಪತಿ ಶುಕ್ರ ಗ್ರಹವಾಗಿದ್ದು, ಮೇಷರಾಶಿಯಲ್ಲಿನ ಭರಣಿ, ಸಿಂಹರಾಶಿಯಲ್ಲಿನ ಪುಬ್ಬ, ಧನುಸ್ಸು ರಾಶಿಯಲ್ಲಿನ ಪೂರ್ವಾಷಾಢ ನಕ್ಷತ್ರಗಳಿಗೆ ಶುಕ್ರ ಗ್ರಹವು ಅಧಿಪತಿಯಾಗಿದೆ. ಈ ನಕ್ಷತ್ರಗಳಲ್ಲಿ ಜನಿಸಿದವರಿಗೆ ಶುಕ್ರದಶ ಜನ್ಮದಶವಾಗಿರುತ್ತದೆ. ಚಂದ್ರಗ್ರಹ ಸ್ಥಿತನಾಗಿರುವಂತಹ ನಕ್ಷತ್ರದಿಂದ ಜಾತಕದಲ್ಲಿ ದಶಾಭುಕ್ತಿಗಳ ಲೆಕ್ಕಾಚಾರವನ್ನು ಮಾಡಲಾಗುತ್ತದೆ. ಜನ್ಮ ನಕ್ಷತ್ರವನ್ನು ಪ್ರಮುಖವಾಗಿ ದಶಾಭುಕ್ತಿಗಳ ಲೆಕ್ಕಾಚಾರಕ್ಕಾಗಿ ಪರಿಗಣಿಸಬೇಕಾಗುತ್ತದೆ. ಹಾಗೆಯೇ ಚಂದ್ರಗ್ರಹ ನಡೆಯುವಂತಹ ಸಮಯದಲ್ಲಿ ಈ ಶುಕ್ರಗ್ರಹ ಸ್ಥಿತನಾಗಿರುವಂತಹ ಮನೆಯ ಕಾರಕತ್ವಗಳು ಚಾಲನೆಯಲ್ಲಿ ಇರುತ್ತವೆ.
ಈ ಪುಬ್ಬಾ ನಕ್ಷತ್ರ ಅಥವಾ ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಯಾವುದೇ ಗ್ರಹಗಳು ಸ್ಥಿತನಾಗಿದ್ದಾಗ ಆ ಗ್ರಹಗಳ ದಶಾ ಮತ್ತು ಭುಕ್ತಿಗಳ ಸಮಯದಲ್ಲಿ ಈ ಶುಕ್ರ ಗ್ರಹದ ಕಾರಕತ್ವಗಳು ಚಾಲನೆಯಾಗುತ್ತವೆ. ಇವಿಷ್ಟು ಪೂರ್ವ ಫಾಲ್ಗುಣಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಾಗಿವೆ. ಮುಂದಿನ ಸಂಚಿಕೆಯಲ್ಲಿ ಉತ್ತರ ಫಾಲ್ಗುಣಿ ನಕ್ಷತ್ರದ ವಿಚಾರಗಳನ್ನು ತಿಳಿಯೋಣ. ಜ್ಯೋತಿಷಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.